ಈಗ ಈಕೆಯ ಮೇಲೆ ಒಟ್ಟು 3 ಪ್ರಕರಣ ನಮ್ಮಲ್ಲಿ ದಾಖಲಾಗಿತ್ತು. 3 ಪ್ರಕರಣ ಕಸಬಾಪೇಟೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಇವತ್ತು ಮೂರನೇ ಪ್ರಕರಣ ಅಂದರೆ ಕ್ರೈಮ್ ನಂಬರ್ 15 ಅಂತ ಒಂದಿತ್ತು. ಅದರಲ್ಲಿ ಧಾರ್ಮಿಕ ಭಾವನೆಗೆ ಮತ್ತು ಧಾರ್ಮಿಕ ಆಚರಣೆಗಳನ್ನು ನೋಯಿಸೋ ರೀತಿಯಲ್ಲಿ ಮಾತಾಡಿದ್ದಾರೆ ಅಂತ ಹೇಳಿಬಿಟ್ಟು ಒಂದು ಪ್ರಕರಣ ದಾಖಲಾಗಿತ್ತು. ಬೆದರಿಕೆಯ ಪ್ರಕರಣ ಕೂಡ ಅದರಲ್ಲಿ ಒಳಗೊಂಡಿತ್ತು. ಆ ಒಂದು ಪ್ರಕರಣದಲ್ಲಿ ನ್ಯಾಯಾಲಯಕ್ಕೆ ಇವತ್ತು ಹಾಜರಾಗಿದ್ದಾರೆ ಅಂತಂದು ನಮಗೆ ಮಾಹಿತಿ ತಿಳಿದು ಬಂತು. ನಂತರ ನಾವು ಕೂಡ ಥ್ರೂ ನಮ್ಮ PP ಅವರಿಗೆ ರೆಪ್ರೆಸೆಂಟ್ ಮಾಡಿದ್ವಿ. ರೆಪ್ರೆಸೆಂಟ್ ಮಾಡಿದಾಗ ನ್ಯಾಯಾಧೀಶರು ಜುಡಿಷಿಯಲ್ ಕಸ್ಟಡಿ ಆರ್ಡರ್ ಮಾಡಿದ್ದಾರೆ. ಹಂಗಾಗಿ ಆ ಸಂಬಂಧಪಟ್ಟ ಆರೋಪಿಯನ್ನು ಈಗ ಧಾರವಾಡ ಮಹಿಳಾ ಜೈಲಿಗೆ ಬಿಟ್ಟು ಬರುವಂಥ ಕೆಲಸ ನಮ್ಮ ಸಿಬ್ಬಂದಿ ಮಾಡಿದ್ದಾರೆ. ಮತ್ತು ಈಗಾಗಲೇ ನಾವು ಪೊಲೀಸ್ ಕಸ್ಟಡಿಗೆ ರಿಕ್ವಿಸಿಷನನ್ನು ಕೊಟ್ಟಿದ್ದೇವೆ. ಅದನ್ನು ಕೋರ್ಟಲ್ಲಿ ಹಿಯರಿಂಗ್ ಮಾಡಿ ನಮಗೆ ಕನಿಷ್ಠ ಒಂದು ವಾರಗಳ ಕಾಲ ಕಸ್ಟಡಿ ಬೇಕು ಅಂತ ಕೇಳಿದ್ದೇವೆ. ಅದು ಯಾವ ರೀತಿ ಕೊಡ್ತಾರೆ ನೋಡಿಕೊಂಡು, ಎಷ್ಟು ದಿವಸ ಕೊಡ್ತಾರೆ ನೋಡ್ಕೊಂಡು ನಾವು ತನಿಖೆಯನ್ನು ಮಾಡುವಂಥದ್ದು ಮಾಡ್ತೀವಿ. ಮೊದಲನೇ ಪ್ರಕರಣದಲ್ಲಿ ತಮಗೆ ಗೊತ್ತಿರೋಂಗೆ ಹೈಕೋರ್ಟಿಂದ ಒಂದು ಆದೇಶ ಆಗಿತ್ತು. ಆ ಆದೇಶವನ್ನು ಮೇಲ್ಮನವಿ ಸಲ್ಲಿಸಲಿಕ್ಕೆ ನಾವು ಎಲ್ಲ ಜಿಲ್ಲಾಡಳಿತದ ವತಿಯಿಂದ ಮತ್ತು ನಮ್ಮ ರೆಡಿ ಮಾಡಿಕೊಂಡು ಥ್ರೂ ಅವರ SPP represent ಮಾಡಲಿಕ್ಕೆ ನಾವು ತಯಾರಿಯನ್ನು ಮಾಡ್ಕೊಂಡಿದ್ದೇವೆ. ಇನ್ನು 2 ಪ್ರಕರಣಗಳಲ್ಲಿ ತನಿಖೆ ಮುಂದುವರಿಯುತ್ತೆ. ಇಲ್ಲಿ ನೋಡಿ, ನಮ್ಮ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ನಗರ ಕಮಿಷನರೇಟಲ್ಲಿ ಸುಮಾರು 3,500ರಿಂದ 4,000 ಪ್ರಕರಣಗಳು ಪ್ರತಿ ವರ್ಷ ದಾಖಲಾಗ್ತವೆ. ಇದರಲ್ಲಿ ಕೊಲೆ ಪ್ರಕರಣ ಇರುತ್ತೆ, ಕೊಲೆ ಪ್ರಯತ್ನದ ಪ್ರಕರಣ ಇರುತ್ತೆ, ಪೋಕ್ಸೋ ಕಾಯ್ದೆಯಲ್ಲಿರುತ್ತೆ, ರೇಪ್ ಕೇಸಲ್ಲಿರುತ್ತೆ, ಅದೇ ರೀತಿ ರೈಟಿಂಗ್ ಇರುತ್ತೆ, ಕೆಲವು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥವಿರುತ್ತೆ. ಇವೆಲ್ಲ ಪ್ರಕರಣಗಳು ಮಾಡೋಂಥ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ಒಂದು ಪ್ರಕರಣ ನಾವು ಪರ್ಸ್ನಲಾಗಿ ತೊಗೊಳ್ಳೋಂಥ ಅವಶ್ಯಕತೆ ಬೀಳಲ್ಲ. ನಾವಿಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಯಾವುದಾದ್ರೂ ಕಾನೂನು ಉಲ್ಲಂಘನೆ ಆದಂಥ ಸಂದರ್ಭದಲ್ಲಿ ಏನು ಕ್ರಮ ತಗೋಬೇಕು ಅನ್ನುವಂಥದ್ದಷ್ಟೇ ನಮ್ಮ ಫೋಕಸ್ ಇರುತ್ತೆ. ಮತ್ತು ನಾನು ಈ ಹಿಂದೆ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದೆ, ಈ ಪ್ರಕರಣ ಅತ್ಯಂತ ಸೂಕ್ಷ್ಮ ಮತ್ತು ಗಂಭೀರ ಪ್ರಕರಣ ಆಗಿರೋದ್ರಿಂದ ತನಿಖೆ ಸಮಗ್ರವಾಗಿ ಆಗಬೇಕು ಮತ್ತು ಯಾರ್ಯಾರು ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪಾಲ್ಗೊಂಡಿದ್ದಾರೆ ಅವರೆಲ್ಲ ತನಿಖೆಯ ವ್ಯಾಪ್ತಿಗೆ ಒಳಪಡಬೇಕು ಮತ್ತು ಕಾನೂನು ವ್ಯಾಪ್ತಿಗೆ ಪಡಬೇಕು ಅನ್ನುವಂಥದ್ದು ಎಲ್ಲರ ನಿರೀಕ್ಷೆ ಆಗಿತ್ತು. ಈ ಪ್ರಕರಣದಲ್ಲಿ ತನಿಖೆಯಲ್ಲಿ ಆರೋಪಿಯನ್ನು ರಕ್ಷಣೆ ಮಾಡಲಿಕ್ಕೆ ಅಥವಾ ತನಿಖೆಯನ್ನು ಸಮಗ್ರವಾಗಿ ಮಾಡಬೇಡಿ ಅಂತ ನಮಗೆ ಯಾರೂ ಒತ್ತಡ ಹಾಕಿಲ್ಲ. ಎಲ್ಲರ ಒಂದು ನಿರೀಕ್ಷೆ ಪೊಲೀಸ್ ಇಲಾಖೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅನ್ನುವಂಥದ್ದಾಗಿತ್ತು. ಅದರಲ್ಲಿ ನಾವು ಸುಮಾರು 32 ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದು ಹೌದಾಗಿತ್ತು. ಆದರೆ ಪ್ರಮುಖ 2 ಆರೋಪಿಗಳು ನಮ್ಮಿಂದ ತಪ್ಪಿಸ್ಕೊಂಡಿದ್ದು ಮತ್ತು ಅವ್ರನ್ನ ಹುಡುಕ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಾಗಿಯೂ ಕೂಡ ನಮಗೆ ಸಕ್ಸಸ್ ಸಿಕ್ಕಿರಲಿಲ್ಲ. ಸೊ ಅದರಲ್ಲಿ ನಾನು ಹಿಂದೆ ಕೂಡ ಹೇಳಿದ್ದೀನಿ, ಶಾಸಕರು ಏನು ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದರು, ಅದರಲ್ಲಿ ಭಾಳ ಸ್ಪಷ್ಟವಾಗಿ ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಆರೋಪಿಯನ್ನು ಹಿಡಿಯೋಕ್ಕಾಗಿಲ್ಲ ಅನ್ನುವಂಥದ್ದಷ್ಟೇ ಅಬ್ಸರ್ವೇಷನ್ ಮಾಡಿದ್ದಾರೆ. ಅದನ್ನು ಬೇರೆ ಯಾವುದೇ ರೀತಿಯಲ್ಲಿ ಬೇರೆ ಅರ್ಥ ಕಲ್ಪಿಸುವಂಥದ್ದು ಬೇಡ. ಮತ್ತು ನಾನು ಕೂಡ ನಮ್ಮ ಅಧಿಕಾರಿಗಳಿಗೆ ಅದನ್ನೇ ಹೇಳಿದ್ದೆ. ಈ ಪ್ರಮುಖ ಆರೋಪಿಗಳನ್ನ ಅರೆಸ್ಟ್ ಮಾಡದೇ ಇದ್ದರೆ, ಪ್ರಮುಖ ಆರೋಪಿಗಳು ತಪ್ಪಿಸ್ಕೊಂಡು ಓಡಾಡ್ತಿದ್ದಾರೆ ಅಂತಂದರೆ ಸಾರ್ವಜನಿಕರಲ್ಲೇ ಇಲಾಖೆಯ ಮೇಲೆ ಒಂದು ಇಲಾಖೆ ಕ್ರೆಡಿಬಿಲಿಟಿ ಅಲ್ಲಿ ಕ್ವಶನ್ ಆಗುತ್ತೆ. ಹಾಗಾಗಿ ಇದರಲ್ಲಿ ಯಾವುದೇ ಪ್ರಕರಣದಲ್ಲಿ ಎಷ್ಟು ಜನ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿದ್ವಿ ಅನ್ನೋದಕ್ಕಿಂತ ಪ್ರಮುಖ ಆರೋಪಿಗಳು, ಪ್ರಮುಖ ಸೂತ್ರಧಾರರು ಯಾರಿರ್ತಾರೆ, ಅವ್ರುಗಳು ಅರೆಸ್ಟ್ ಆಗಿದ್ದಾರಾ ಇಲ್ಲ ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಕೂಡ ನೋಡ್ತಾ ಇರ್ತಾರೆ. ಹಾಗಾಗಿ ಇವಾಗ ಏನು ಆಕೆ ನ್ಯಾಯಾಲಯದ ಮುಂದೆ ಹಾಜರಾಗಿದ್ದಾರೆ, ಅಗತ್ಯ ಕಾನೂನು ಕ್ರಮ ಏನಿದೆ, ನಮ್ಮ ತನಿಖೆ ಯಾವ ರೀತಿ ನಡಿಬೇಕು ಮತ್ತು ಮುಂದುವರೆದು ಯಾವ ರೀತಿ ನಾವು within the framework of law ಕ್ರಮ ತಗೋಬೇಕು, ಅದನ್ನೆಲ್ಲ ಕ್ರಮ ಕೈಗೊಳ್ಳಲಾಗತ್ತೆ. ಮತ್ತು ತಾವು ಹೇಳುವಂಥದ್ದು ನಮಗೆ ಆರೋಪಿಗಳ ಕಡೆಯಿಂದ ಏನೂ ಸರ್ಟಿಫಿಕೇಷನ್ ಬೇಕಿಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಆರೋಪಿಗಳನ್ನು ನಾವು ಆರೋಪಿಗಳಾಗಷ್ಟೇ ನೋಡೋದು. ಕಮಿಷನರ್ ತಪ್ಪಿಲ್ಲ, ಅದು ತಪ್ಪಿಲ್ಲ, ಇವೆಲ್ಲ
ಅಲ್ಲ ಸರ್, ಆರೋಪ ಹೇಳಿರೋದು ಇದ್ರ ಹಿಂದೆ ಬೇರೆ ಬೇರೆ ಜನರು ಇದ್ದಾರೆ, ಬೇರೆ ಬೇರೆ ಜನರು ಕೈವಾಡ ಇದೆ.
ಅದು ನನಗೆ ಸಂಬಂಧ ಇಲ್ಲ. ಈಗ ಆರೋಪಿ ಏನು ಹೇಳ್ತಾರೆ ಅನ್ನುವಂಥದ್ದು ನಮ್ಮ ತನಿಖಾಧಿಕಾರಿ ಮುಂದೆ ಹೇಳಬೇಕು. ನಮ್ಮ ಪ್ರಕರಣಕ್ಕೆ ಎಷ್ಟು ರಿಲೆವೆಂಟ್ ಅಷ್ಟು ಇನ್ವೆಸ್ಟಿಗೇಷನ್ ಮಾಡ್ತೀವಿ. This is a free world, ಎಲ್ಲರಿಗೂ ಏನು ಬೇಕೋ ಅದನ್ನು ಮಾತಾಡೋಕ್ಕೆ ಅವಕಾಶ ಇರುತ್ತೆ. ಆದರೆ ಆಕೆ ಇರ್ಬೋದು ಅಥವಾ ಈ ಪ್ರಕರಣದ ಇತರೆ ಆರೋಪಿಗಳಿರ್ಬೋದು, ನಮ್ಮ ಪ್ರಕರಣದಲ್ಲಿ ಆರೋಪಿಗಳಷ್ಟೇ. ಆರೋಪಿಗಳು ಏನು ಹೇಳೋದಿದ್ರು ತನಿಖಾಧಿಕಾರಿ ಮುಂದೆ ಹೇಳಬೇಕಷ್ಟೆ. ಮಾಧ್ಯಮದ ಮುಂದೆ ಅಥವಾ ಹಿರಿಯ ಅಧಿಕಾರಿಗಳ ಮುಂದೆ ನನ್ನೆದುರಿಗೆ ಹೇಳುವಂಥದ್ರಿಂದ ಅದು ಇರ್ರಿಲೆವೆಂಟು, ನಮಗೆ ಅದರ ಅವಶ್ಯಕತೆಯೂ ಇಲ್ಲ, ಅದು ಅಪ್ರಸ್ತುತ, ಇರ್ರಿಲೆವೆಂಟ್ ಅದು. ಸೊ ಹಂಗಾಗಿ ಅವ್ರು ಏನು ಹೇಳೋದಿದ್ರು ತನಿಖಾಧಿಕಾರಿಗಳು ತನಿಖೆಗೆ, ಪ್ರಕರಣದ ತನಿಖೆಗೆ ಏನು ಬೇಕೋ ಅವೆಲ್ಲ ಪ್ರಶ್ನೆಗಳನ್ನ ಹಾಕ್ತಾರೆ, ವಿಚಾರಣೆಯನ್ನು ಮಾಡ್ತಾರೆ. ಇದರ ಹಿಂದೆ ಅಥವಾ ಇದ್ರ ಜೊತೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರನ್ನೂ ಕಾನೂನು ವ್ಯಾಪ್ತಿ ತರುವಂಥ ಕೆಲಸ ನಮ್ಮ ತನಿಖಾಧಿಕಾರಿಗಳು ಶಕ್ತರಿದ್ದಾರೆ, ಮಾಡ್ತಾರೆ.